Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ವಿಭಾಗದಲ್ಲಿ ನಾವು S S L C ವಾರ್ಷಿಕ ಪರೀಕ್ಷೆ ಎರಡು ಸಾವಿರ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಥ ಒಂದು ಮಾಡೆಲ್ ಪ ಪೇಪರನ್ನು ಈ ವಿಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳು, ಇದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಒಂದು model paper ಮಾಡಿದ್ದೀನಿ. ಇದನ್ನು ನೀವು ಏನು ಮಾಡಬೇಕು, ಈ ಮಾಡೆಲ್ ಪೇಪರ್ನಲ್ಲಿ ಕೇಳಿರುವಂಥ ಪ್ರಶ್ನೆಗಳಿಗೆ ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಓಕೆ ಸರಿ, ನೋಡೋಣ. ಈಗ ಮೊದಲೇ ಕ್ವಶನ್ ನೀವು ನೋಡಿದ್ರೆ ಮೊದಲಿಗೆ ನಮಗೆ ಎಂಟು ಪ್ರಶ್ನೆಗಳು ಏನಾಗಿರ್ತವೆ, ಅಬ್ಜೆಕ್ಟಿವ್ ಕ್ವಶನ್ಗಳಿರ್ತವೆ. ಓಕೆ, ಈಗ ಒಂದನೇ ಕ್ವಶನ್ ನೀವು ನೋಡಿ, ಇಲ್ಲಿ ಕೊಟ್ಟಿರುವ ನಕ್ಷೆಯಲ್ಲಿ y equal to P of x ಬಹುಪದೋಕ್ತಿಯ degree ಅಂತ ಹೇಳಿದ್ದೀವಿ. ಈ ಒಂದು ನಕ್ಷೆನ ನೀವು ಅಬ್ಸರ್ವ್ ಮಾಡಬೇಕು, ಇದರ ಡಿಗ್ರಿ ಎಷ್ಟಾದಂತ ಬರೀಬೇಕು. ಇಲ್ಲಿ ಆಪ್ಷನಲ್ಲಿ ನಾಲ್ಕು ಆಪ್ಷನ್ ಇದಾವೆ, A is equal to A two, B three ಇದೆ, ಸಿ ಫೋರ್ ಇದೆ, ಡಿ ಒನ್ ಇದೆ. ಓಕೆ, ಇದು ಯಾವುದು ಕರೆಕ್ಟ್ ಆಗುತ್ತೆ ಅಂತ ನೀವು ಇಲ್ಲಿ ಆನ್ಸರನ್ನು ಬರೀಬೇಕು. ನೆಕ್ಸ್ಟ್ ಕ್ವಶನ್ ನೋಡಿದ್ರೆ question number two, x comma nine comma thirty ನೀವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯು ಅಂತ ಕೇಳಿದ್ದೀನಿ. ಈ ಮೊದಲನೇ ಪದ ಅಂದರೆ ಸಮಾಂತರ ಶ್ರೇಣಿ ಸಂಬಂಧಪಟ್ಟಂಥ ಮೊದಲನೇ ಪದ ಏನಾಗ್ತದೆ, A equal to five, B equal to six, C equal to four, D equal to three ಯಾವುದಂತ ನೀವು ಇಲ್ಲಿ ಕಂಡುಹಿಡಿಬೇಕು. ನೆಕ್ಸ್ಟ್ ನೀವು ಥರ್ಡ್ ಕ್ವಶನ್ ನೋಡಿ, ಇದು ಚರಾಕ್ಷರಗಳಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದೆ. Four x plus five y five y minus ten equal to zero ಮತ್ತು eight x plus ten y plus twenty equal to zero ಈ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು. ಇಲ್ಲಿ ಅನುಪಾತಗಳನ್ನು ಹೋಲಿಸ್ಬೇಕು ನೀವು, A one by A two, B one by B two ಅನುಪಾತಗಳನ್ನು ಹೋಲಿಸುವ ಮುಖಾಂತರ ಈ ರೇಖೆಗಳು ಯಾವಿದಾವೆ ಅಂತ ಕಂಡುಹಿಡಿಬೇಕು. ಆಪ್ಷನ್ ಎ ಅಲ್ಲಿ ಛೇದಿಸುವ ರೇಖೆಗಳು, ಬಿ ಐಕ್ಯಗೊಳ್ಳುವ ರೇಖೆಗಳು, ಸಿ ಸಮಾಂತರ ರೇಖೆಗಳು, ಡಿ ಪರಸ್ಪರ ಲಂಬ ರೇಖೆಗಳು ಅನ್ನುವಂಥ ಕ್ವಶನ್ ಇದೆ. ನೆಕ್ಸ್ಟ್ ಫೋರ್ತ್ ಕ್ವಶನ್ ನೋಡಿ, ಇಲ್ಲಿ ತ್ರಿಜ್ಯ ಆರು ಮಾನಗಳನ್ನು ಹೊಂದಿರುವ ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ. ಓಕೆ, ಆಪ್ಷನ್ ಎನಲ್ಲಿ V equal to two pi r cube ಇದೆ. ಆಪ್ಷನ್ ಬಿನಲ್ಲಿ V equal to four by three pi r cube, option ಸಿನಲ್ಲಿ V equal to three pi r cube, option D equal to D Y V equal to two by three pi r cube. ಇಲ್ಲಿ ಗೋಳದ ಘನಫಲ ಅಂತ ನಾನು ಕೇಳಿದ್ದೀನಿ, ನೀವು ಬೇರೆ ಆಕೃತಿಯ ಸೂತ್ರವನ್ನು ವಿದ್ಯಾರ್ಥಿಗಳು ಕೇಳ್ಬೋದು ನೋಡಿ. ಐದನೇ ಕ್ವಶನ್ ನೋಡಿದ್ರೆ, ಒಂದು ಘಟನೆ ಹೀಗೆ P of E equal to zero point six five ಆದರೆ ಪಿ ಆಫ್ ಇ ಬಾರ್ ಅಂತ ಕೇಳಿದ್ದೀವಿ. ಅಂದರೆ ಪಿ ಆಫ್ ಇ ಸಂಭವನೀಯತೆ ಅಧ್ಯಾಯದಲ್ಲಿ ಇದೆಯಲ್ಲ, ಆಪ್ಷನ್ ಎನಲ್ಲಿ ಒಂದು ಅಂತ ಕೊಟ್ಟಿದ್ದೀನಿ, ಆಪ್ಷನ್ ಬಿನಲ್ಲಿ zero point four five, option ಸಿನಲ್ಲಿ zero point three five, option ಡಿಯಲ್ಲಿ zero point two five ಇದೆ. ಇದರ ಎರಡರಲ್ಲಿ ಇವು ನಾಲ್ಕು ಆಪ್ಷನಲ್ಲಿ ಯಾವುದು ಕರೆಕ್ಟ್ ಅಂತ ನೀವು ಬರಿಬೇಕು. ಓಕೆ, ಸಿಕ್ಸ್ತ್ ಕ್ವಶನ್ ಇಲ್ಲಿ ನಾವು ಅಬ್ಸರ್ವ್ ಮಾಡಿದ್ರೆ ವರ್ಗ ಸಮೀಕರಣದ ಶೋಧಕ ಅಂತ ಕೇಳಿದ್ದೀನಿ. Option A B square plus four A C, option B B square minus four A C, option ಸಿನಲ್ಲಿ B square minus four A ಇದೆ, ಆಪ್ಷನ್ ಡಿಯಲ್ಲಿ B square minus four A C ಇದೆ. ಯಾವುದು ಕರೆಕ್ಟ್ ಅಂತ ನೀವು ಬರೀರಿ. ನೆಕ್ಸ್ಟ್ ಕ್ವಶನ್ ಸೆವೆಂತ್ ಕ್ವಶನ್ ನೋಡಿ, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರಗಳು ವೃತ್ತಕ್ಕೆ ಪಿ ಕ್ಯೂ ಸ್ಪರ್ಶಕಗಳಾಗಿದೆ. ಕೋನ ಎ ಒ ಬಿ ಐವತ್ತೈದು ಡಿಗ್ರಿ ಆದರೆ ಕೋನ ಎ ಬಿ ಒನ ಅಳತೆಯು, ಕೋನ ಎ ಬಿ ಒನ ಈ ಕೋನ ಅಳತೆಯನ್ನು ನೀವು ಕಂಡುಹಿಡಿಬೇಕು ವಿದ್ಯಾರ್ಥಿಗಳು. ಕೋನ ಎ ಆಪ್ಷನ್ ಎ ಏನಿದೆ thirty five degree, option B forty degree, option C forty five degree ಇದೆ, ಆಪ್ಷನ್ ಡಿ ನೈಂಟಿ ಡಿಗ್ರಿ ಇದೆ. ಯಾವುದಂತ ಆನ್ಸರ್ ಮಾಡಿ.
ನೆಕ್ಸ್ಟ್ ಏಯ್ತ್ ಕ್ವಶನ್ನು, ಇದು ಆಬ್ಜೆಕ್ಟಿವ್ನಲ್ಲಿ ಮೈನಸ್ ಫೋರ್ ಕಾಮ ತ್ರೀ ಬಿಂದುವಿನಿಂದ ಮೂಲ ಬಿಂದುವಿಗಿರುವ ದೂರ ಅಂತ ಕೇಳಿದ್ವಿ. ಮೂಲ ಬಿಂದುವಿನ ಸೂತ್ರ ಬಳಸ್ಕೊಂಡು ಇಲ್ಲಿ ಲೆಕ್ಕ ಬಿಡಿಸ್ಬೇಕು ನೀವು. ಆಪ್ಷನ್ ಎಲ್ಲಿ ತ್ರೀ ಮಾನ, ಆಪ್ಷನ್ ಬಿನಲ್ಲಿ ನಾಲ್ಕು ಮಾನ, ಆಪ್ಷನ್ ಸಿ ಎರಡು ಮಾನ, ಆಪ್ಷನ್ ಡಿ ಏನಿದೆ ಐದು ಮಾನ ಇದೆ. ಇದು ಎಂಟು ಅಬ್ಜೆಕ್ಟಿವ್ ಪ್ರಶ್ನೆಗಳಾದವು. ಓಕೆ, ಈಗ ಮತ್ತೆ ನೆಕ್ಸ್ಟ್ ನೀವು ಎರಡನೇ ಮೇನ್ ಕ್ವಶನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎಂಟು ಪ್ರಶ್ನೆಗಳಿರ್ತವೆ. ಎಷ್ಟು? ಒಂದು ಅಂಕದ್ದು. ಓಕೆ, ಈ ರೀತಿ ಕ್ವಶನ್ಗಳು ನೋಡೋಣ ಈಗ. ಇವುಗಳನ್ನು ಸಹ ಟ್ರೈ ಮಾಡಿ ನೀವು. ನೈನ್ತ್ ಕ್ವಶನ್, ವೃತ್ತ ಸ್ಪರ್ಶಕ ಮತ್ತು ವೃಷ ವೃ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಇವುಗಳ ನಡುವಿನ ಕೋನ ಎಷ್ಟು ಅಂತ ಕೇಳಿದ್ದೀನಿ. ಕ್ವಶನ್ ನಂಬರ್ ಟೆನ್, ನೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನಗಳನ್ನು ಬರೆಯಿರಿ. ಭಾಳ ಸುಲಭವಾಗಿರುವಂಥದ್ದು, ಅವಿಭಾಜ್ಯ ಅಪವರ್ತನಗಳನ್ನು ಬರೀಬೋದು ನೀವು. ಚಿತ್ರ ಯಾವುದು? ಕ್ವಶನ್ ನಂಬರ್ ಲೆವೆನ್ ನೋಡಿ. ಚಿತ್ರದಲ್ಲಿ ಡಿ ಇ ಸಮಾಂತರ ಬಿ ಸಿ, ಎ ಇ ಮೂರು ಸೆಂಟಿಮೀಟರ್, ಸಿ ಇ ಆರು ಸೆಂಟಿಮೀಟರ್, ಎ ಡಿ ನಾಲ್ಕು ಸೆಂಟಿಮೀಟರ್ ಆದರೆ ಎ ಬಿ ಕಂಡುಹಿಡಿಯಿರಿ ಅಂತ ಹೇಳಿದ್ವಿ. ಎ ಬಿ ಉದ್ದವನ್ನು ಇಲ್ಲಿ ಕಂಡುಹಿಡಿಬೇಕು. ಕ್ವಶನ್ ನಂಬರ್ ಟ್ವೆಲ್, ಚಿತ್ರದಲ್ಲಿ ಕೊಟ್ಟಿರುವ ಘನಾಕೃತಿಯ ಘನಫಲ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳಿದ್ದೀವಿ. ಪ್ರಿಪರೇಟಿವ್ ಕ್ವಶನಲ್ಲಿ ಕೇಳಿದ್ದಾರೆ ನೋಡಿ, ಈ ಥರದ ಕ್ವಶನು ಸೇಮ್ ಕ್ವಶನ್ಗಳೇ ಇದ್ದಾವೆ ಕೆಲವೊಂದು. ಓಕೆ, ತರ್ಟೀನ್ ಕ್ವಶನ್ ನೋಡ್ರಿ, ಕೆಳಗೆ ನೀಡಲಾಗಿರುವ ಸಂಚಿತ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಬಹುಲಕವಿರುವ ವರ್ಗಾಂತರವನ್ನು ಬರೆಯಿರಿ. ಇಲ್ಲಿ ಬಹುಲಕ ಯಾವುದಂತ ಈ ಒಂದು ಕೋಷ್ಟಕವನ್ನು ನೋಡಿ ನೀವು ಬರೀಬೇಕು. ಕೇವಲ ಬಹುಲಕ ಇರುವಂಥ ವರ್ಗಾಂತರ ಬರೀಬೇಕು, ಕೇವಲ ಬಹುಲಕ ಅಲ್ಲ. ಫೋರ್ಟೀನ್ ಕ್ವಶನ್ ನೋಡಿದ್ರೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ A N equal to three N plus one ಆದರೆ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿ ಅಂತ ಕೇಳಿದ್ದೀನಿ. ಯಾವ ರೀತಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕು ಅನ್ನೋದನ್ನು ನಾವು ಲಾಸ್ಟ್ ವೀಡಿಯೋಗಳಲ್ಲಿ ಹೇಳಿದ್ದೀವಿ. ಈ ರೀತಿ ಕೊಟ್ಟಾಗ ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಕ್ವಶನ್ ನಂಬರ್ ಫಿಫ್ಟೀನ್ ನೋಡಿ, sine equal to three by five ಆದರೆ ಕೋಶಿಕೆಯ ಬೆಲೆ ಅಂತ ಭಾಳ ಸುಲಭವಾಗಿ ಸೈನ್ ವಿಲೋಮ ಬರೆದ್ರೆ ನಿಮಗೆ ಕೋಶಿಕೆ ಅಂತ ಗೊತ್ತಾಗ್ತದೆ. ಕ್ವಶನ್ ನಂಬರ್ ಸಿಕ್ಸ್ಟೀನ್, ಒಂದು ಘಟನೆ ಹೀಗೆ ಸಂಬಂಧಿಸಿದಂತೆ P of E plus P of E ಬಾರ್ನ ಬೆಲೆಯನ್ನು ಬರೆಯಿರಿ ಅನ್ನುವಂಥದ್ದು ಸಂಭವನೀಯತೆ ಅಧ್ಯಾಯ. ಓಕೆ, ಈಗ ಒಂದು ಅಂಕದ ಹದಿನಾರು ಪ್ರಶ್ನೆಗಳು ಅದು ವಿದ್ಯಾರ್ಥಿಗಳೇ. ಈಗ ನೆಕ್ಸ್ಟ್ ನೀವು ಥರ್ಡ್ ಮೇನ್ ಕ್ವಶನ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ ಅಂತ. ಎಷ್ಟು? ಎರಡು ಅಂಕದ ಎಂಟು ಪ್ರಶ್ನೆಗಳಿರ್ತವೆ, ಒಟ್ಟು ಹದಿನಾರು ಅಂಕ. ಇಲ್ಲಿ ಭಾಳ ಸುಲಭವಾಗಿರ್ತವೆ, ನೀವು ಇವುಗಳನ್ನ ಹೆಚ್ಚು ಪ್ರಾಕ್ಟೀಸ್ ಮಾಡಿ ಹೆಚ್ಚು ಅಂಕಗಳನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಬೇಕು. ಸೆವೆಂಟೀನ್ ಕ್ವಶನ್ ನೋಡ್ತಾರಾ, ಒನ್ ತರ್ಟಿ ಫೈವ್ ಮತ್ತು ಟೂ ಟ್ವೆಂಟಿ ಫೈವ್ ಈ ಪೂರ್ಣಾಂಕಗಳ ಲಸಹ ಮತ್ತು ಮಸಹಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಮಾಡ್ತಿರ್ತಾನೆ, ಇದು ಸುಲಭ ಇದೆ. ಏಯ್ಟೀನ್ ಕ್ವಶನ್ ನೋಡಿ, ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗೆ ವರ್ಜಿಸುವ ವಿಧಾನದಿಂದ ಬಿಡಿಸಿ. ಇದು ಕಂಪಲ್ಸರಿ ಕ್ವಶನ್ ಇರ್ತದೆ, ಇದು ಮತ್ತು ಇದು ಕಂಪಲ್ಸರಿ ಕ್ವಶನ್ ಇರ್ತದೆ. ಇಲ್ಲಿ ಒಂದು ವೇಳೆ ಹದಿನೇಳನೇ ಕ್ವಶನಲ್ಲಿ ಅಪವರ್ತನ ವಿಧಾನದ ಲಸ ಮಸ ಕೇಳಲಿಲ್ಲ ಅಂದರೆ ಯಾವ್ದು ಕೇಳ್ಬೋದು? ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನುವಂಥ ಕ್ವಶನ್ ಕೇಳ್ಬೋದು ನೋಡಿ. ನೆಕ್ಸ್ಟ್ ನೀವು ನೈನ್ಟೀನ್ ಕ್ವಶನ್ ನೋಡಿದ್ರೆ, ಒಂದು ವರ್ಗ ಬಹುಪದೋಕ್ತಿ ಶೂನ್ಯತೆಗಳು ಮೈನಸ್ ಮೂರು ಮತ್ತು ನಾಲ್ಕು ಆದರೆ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಕಂಡುಹಿಡಿತಿರ್ತಾರೆ, ಶೂನ್ಯತೆಗಳು ಕೊಟ್ಟಿದ್ದೀವಿ, ವರ್ಗ ಬಹುಪದೋಕ್ತಿಯನ್ನು ಆದರ್ಶ ರೂಪ ಯಾವುದು? A X square plus B X plus C. ಈ ಒಂದು ಆದರ್ಶ ರೂಪದಲ್ಲಿ ಅವುಗಳನ್ನು ಬರೆಯೋಕ್ಕೆ ಪ್ರಯತ್ನ ಮಾಡಿ. Next twenty question, three X square minus seven X plus four equal to zero. ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ಶೋಧಕ ಏನಿದೆ? B square minus four A C ಇದೆಯಲ್ಲ, ಬೋಸ್ B square minus four A C ಒಂದು ಫಾರ್ಮುಲಾವನ್ನು ಬಳಸ್ಕೊಂಡು ಶೋಧಕವನ್ನು ಕಂಡುಹಿಡಿದು ನಂತರದ ಸ್ವಭಾವ ಯಾವ ರೀತಿ ಆಗ್ತದೆ ಅಂತ ಬರೀಬೇಕಿಲ್ಲಿ.
ಟ್ವೆಂಟಿ ಒನ್ ಕ್ವಶನ್ ನೋಡಿ, ತುಂಬ ಈಸಿ ಇರುವಂಥದ್ದು. Three comma five comma seven ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಮಾಡ್ತಿರ್ತಾನೆ ಇದು. ಇಪ್ಪತ್ತು ಪದಗಳ ಮೊತ್ತ ಕೇಳ್ಬೋದು ಅಥವಾ ಇಪ್ಪತ್ತನೇ ಪದ ಅಂತಲೂ ಕೇಳ್ಬೋದು. ಪದ ಅಂದಾಗ ಬೇರೆ ಸೂತ್ರ ಬಳಸ್ಕೊಂಡು ನೀವು ಇದನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ ಟ್ವೆಂಟಿ ಟೂ ಕ್ವಶನ್ ನೀವು ಅಬ್ಸರ್ವ್ ಮಾಡಿದ್ರೆ, ಕೊಟ್ಟಿರುವ ಚಿತ್ರದಲ್ಲಿ ಕೋನ A B C ninety degree ಆದರೆ ಸೈನ್ ಅಲ್ಫಾ ಮತ್ತು ಕಾಸ್ ಅಲ್ಫಾದ ಬೆಲೆಯನ್ನು ಕಂಡುಹಿಡಿಯಿರಿ. ಇದು ಪ್ರಿಪರೇಟರಿ ಕ್ವಶನಲ್ಲಿ ಕೇಳಿದಾರಲ್ಲ, ಅದೇ ರೀತಿ ಒಂದು ಕ್ವಶನನ್ನು ಕೊಟ್ಟಿದ್ದೀನಿ ನಾನು. ನೆಕ್ಸ್ಟ್ ಟ್ವೆಂಟಿ ತ್ರೀ ಕ್ವಶನ್ ನೋಡಿದ್ರೆ ಒನ್ ಕಾಮ ಸಿಕ್ಸ್ ಮತ್ತು ಫೋರ್ ಕಾಮ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಒನ್ ಇಷ್ಟು ಟು ಅಂದರೆ ಒಂದು ಅನುಪಾತ ಎರಡು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಇದು ಭಾಗ ಪ್ರಮಾಣ ಸೂತ್ರವನ್ನು ಬಳಸಿಕೊಂಡು ಇದನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಟ್ವೆಂಟಿ ಫೋರ್ ಕ್ವಶನ್ ನೋಡಿದ್ರೆ, ಒಂದು ಚೀಲದಲ್ಲಿ ಮೂರು ಕೆಂಪು ಚೆಂಡುಗಳು ಮತ್ತು ಐದು ಬಿಳಿ ಮತ್ತು ಎಂಟು ನೀಲಿ ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆಯಲಾಗಿದೆ. ಹೊರತೆಗೆದ ಚೆಂಡು ಬಿಳಿ ಆಗಿಲ್ಲದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ವಿ. ಓಕೆ, ಸಂಭವನೀಯತೆ ಇದ್ದಿದ್ದಿಲ್ಲ. ಇದಕ್ಕೆ ಇನ್ನೊಂದು ಚಾಯ್ಸ್ ಕ್ವಶನ್ ಇಲ್ಲಿ ಕೊಟ್ಟಿದ್ದೀನಿ ನಾನು. ಓಕೆ, ಈಗ ಟ್ವೆಂಟಿ ಫೋರ್ ಕ್ವಶನ್ ಯಾವುದು ತನ ಆಯ್ತಲ್ಲ, ಇವು ಯಾವುದು ಒಟ್ಟು ಎರಡು ಅಂಕದ ಎಂಟು ಪ್ರಶ್ನೆಗಳಾಗ್ತವೆ. ನೆಕ್ಸ್ಟ್ ನೀವು ಫೋರ್ತ್ ಮೇನಲ್ಲಿ ನೋಡಿದ್ರೆ ಮೂರು ಅಂಕದ ಪ್ರಶ್ನೆಗಳು ಬರ್ತವೆ ವಿದ್ಯಾರ್ಥಿಗಳು. ಓಕೆ, ಅಷ್ಟು ಒಂಬತ್ತು ಪ್ರಶ್ನೆಗಳಿರ್ತವೆ, ಒಟ್ಟು ಇಪ್ಪತ್ತೇಳು ಅಂಕ. ಇದರಿಂದನೂ ಭಾಳ ಸುಲಭವಾಗಿ ನೀವು ಅಂಕಗಳನ್ನು ಗಳಿಸ್ಕೋಬೋದು. ಇವುಗಳನ್ನು ಪ್ರಾಕ್ಟೀಸ್ ಮಾಡಿ. ಮತ್ತೆ ಟ್ವೆಂಟಿ ಫಿಫ್ತ್ ಕ್ವಶನ್ ನೋಡಿದ್ರೆ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನುವಂಥ ಕ್ವಶನ್ ಇರ್ತದೆ. ಇಲ್ಲಾಂದರೆ ಅದೇ ಅಪವರ್ತನ ವಿಧಾನದಿಂದ ಲಸ ಮಸ ಕಂಡುಹಿಡಿಯುವಂಥ ಪ್ರಶ್ನೆಯೂ ಇರ್ತದೆ. ಟ್ವೆಂಟಿ ಸಿಕ್ಸ್ ಕ್ವಶನ್ ನೋಡಿದ್ರೆ ಬಹುಪದೋಕ್ತಿಗಳ ಅಧ್ಯಾಯದಲ್ಲಿದೆ. P of x equal to six x square minus seven x minus three ಈ ವರ್ಗ ಬಹುಪದೋಕ್ತಿ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ಇಲ್ಲಿ ತಾಳೆ ನೋಡಿ ಅನ್ನುವಂಥ ಕ್ವಶನ್ ಇದೆ ನೋಡಿ. ಓಕೆ, ಇದು ಈ ಥರದ ಕ್ವಶನ್ಗೆ ಹೇಳಿಕೊಟ್ಟಿದ್ದೀವಿ ಸಾಕಷ್ಟು ಬಾರಿ, ಇವುಗಳನ್ನು ಟ್ರೈ ಮಾಡಿ ನೀವು ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಟ್ವೆಂಟಿ ಸೆವೆನ್ ಕ್ವಶನ್, ಒಂದು ಕೆಲಸವನ್ನು ಮಾಡಲು ಎ ತೆಗೆದುಕೊಳ್ಳುವ ಸಮಯಕ್ಕಿಂತ ಬಿಯು ಆರು ದಿನಗಳು ಕಡಿಮೆ ತೆಗೆದುಕೊಳ್ಳುತ್ತಾನೆ. ಅದೇ ಕೆಲಸವನ್ನು ಇಬ್ಬರು ಕೂಡಿ ನಾಲ್ಕು ದಿನಗಳಲ್ಲಿ ಪೂರ್ಣ ಮಾಡುತ್ತಾರೆ. ಹಾಗಾದರೆ ಆ ಕೆಲಸವನ್ನು ಪೂರ್ಣ ಮಾಡಲು ಬಿ ತೆಗೆದುಕೊಳ್ಳುವ ಸಮಯವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇದು ವರ್ಗ ಸಮೀಕರಣದ ಅಧ್ಯಾಯದಲ್ಲಿ ಇರುವಂಥ ಒಂದು ಅನ್ವಯಿಕ ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ. ಇದನ್ನು ನೀವು ಸಮೀಕರಣ ರೂಪಕ್ಕೆ ಪರಿವರ್ತನೆ ಮಾಡಿಕೊಂಡು ಇದನ್ನು ಬಿಡಿಸ್ಬೇಕು. ಚಾಯ್ಸ್ ಇದೆ ಇಲ್ಲಿ ಇನ್ನೊಂದು ಅಥವಾ ಅಂತ ಕೊಟ್ಟಿದ್ದೀವಿ. ಎರಡು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಒಂಬತ್ತಾಗಿದೆ ಮತ್ತು ಅವುಗಳ ವೃತ್ಕ್ರಮಗಳ ಮೊತ್ತ ನೈನ್ ಬೈ ಟ್ವೆಂಟಿ ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಓಕೆ, ಟ್ರೈ ಮಾಡಿ ಎರಡರಲ್ಲಿ ಯಾವುದಾದ್ರೂ ಒಂದು ಈ ಟೈಪ್ ಕ್ವಶನ್ಗಳನ್ನು ಏನು ಮಾಡ್ತಾನೆ ಎಕ್ಸಾಮ್ನಲ್ಲಿ ಕೇಳ್ತಾನೆ. ಟ್ವೆಂಟಿ ಎಸ್ಟ್ ಕ್ವಶನ್ ಅಬ್ಸರ್ವ್ ಮಾಡಿ. ಇಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಸಮಾಂತರ ಬಿ ಸಿ ಆಗಿದೆ. ಎ ಡಿ ಎಂಟು ಸೆಂಟಿಮೀಟರ್, ಡಿ ಬಿ ಹನ್ನೆರಡು ಸೆಂಟಿಮೀಟರ್ ಮತ್ತು ಎ ಆರು ಸೆಂಟಿಮೀಟರ್ ಆದರೆ ಇ ಸಿಯ ಉದ್ದವನ್ನು ಕಂಡುಹಿಡಿಯಿರಿ ಹಾಗೂ ಡಿ ಸಮಾಂತರ ಡಿ is to B ಸಿಯನ್ನು ಕಂಡುಹಿಡಿರಿ. D E ಅನುಪಾತ ಬಿ ಸಿಯನ್ನು ಕಂಡುಹಿಡಿಬೇಕು. ಅಥವಾ ಇಲ್ಲೊಂದು ಇಲ್ಲೊಂದು ಚಾಯ್ಸ್ ಕ್ವಶನ್ ಕೊಟ್ಟಿದ್ದೀನಿ. ತ್ರಿಭುಜಗಳ ಅಧ್ಯಾಯದಿಂದ ಇದೆ ನೋಡಿ. ಇದು ಥೇಲ್ಸನ ಪ್ರಮೇಯವನ್ನು ಬಳಸಿಕೊಂಡು ಈ ಲೆಕ್ಕಗಳನ್ನು ನೀವು ಸುಲಭವಾಗಿ ಸಾಧಿಸಬಹುದು ನೋಡಿ. ನೆಕ್ಸ್ಟ್ ಇನ್ನೊಂದು ಮೇನ್ ಕ್ವಶನ್ ಯಾವುದಂದ್ರೆ ಟ್ವೆಂಟಿ ನೈನ್. ಓಕೆ, ಯಾಕೆ ಇದು ಫಿಕ್ಸ್ ಕ್ವಶನ್ ನೋಡಿ. ಇದು ಇದು ನೀವು ಕಂಪಲ್ಸರಿ ಕೇಳ್ತಾರೆ, ಅದನ್ನು ಡೈಲಿ ನೀವು ಪ್ರಾಕ್ಟೀಸ್ ಮಾಡಿರ್ಬೇಕು. ನಾಳೆ ಎಕ್ಸಾಮ್ನಲ್ಲಿ ಇದು ಬರ್ತದೆ. ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಇದು ಫಿಕ್ಸ್ ಕ್ವಶನ್ ಇದೆ, ಇದನ್ನು ಹೆಚ್ಚು ಪ್ರಾಕ್ಟೀಸ್ ಮಾಡಿ.
ಇನ್ನೊಂದು ತರ್ಟಿ ಕ್ವಶನ್ ನೋಡಿದ್ರೆ ಸೆಕ್ ತ್ರಿಕೋನಮಿತಿ ಅಧ್ಯಾಯದಿಂದ ಇದು sec into one minus sine into sec A plus tan equal to ಒಂದು ಎಂದು ಸಾಧಿಸಿ ಅನ್ನುವಂಥದ್ದು. ಅದಕ್ಕೆ ಇನ್ನೊಂದು ಅಥವಾ ಇದೆ, ಚಾಯ್ಸ್ ಕ್ವಶನ್ ಇದೆ ನೋಡಿ, ಇಲ್ಲಿ ಬರೆದಿದ್ದೀನಿ, ಇದನ್ನು ಸಹ ಪ್ರಾಕ್ಟೀಸ್ ಮಾಡಿ. ಈ ರೀತಿ ಸಾಧಿಸುವ ಲೆಕ್ಕಗಳೇನಿದಾವೆ ನೋಡಿ ತ್ರಿಕೋನಮಿತಿ ಅಧ್ಯಾಯದಲ್ಲಿ, ಆ ಲೆಕ್ಕಗಳನ್ನು ನೀವು ಹೆಚ್ಚು ಪ್ರಾಕ್ಟೀಸ್ ಮಾಡಿದ್ರೆ ಈ ಥರದ ತ್ರಿಕೋನಮಿತಿ ಅಧ್ಯಾಯದ ಪ್ರಶ್ನೆಗಳನ್ನು ಬಿಡ್ ಬಿಡಿಸ್ಬೋದು ನೀವು. ನೆಕ್ಸ್ಟ್ ಇನ್ನೊಂದು ತರ್ಟಿ ಒನ್ ಕ್ವಶನ್, ಇದು ಸಹ ಫಿಕ್ಸ್ ಕ್ವಶನ್ ಇದೆ, ಇದು ಕಂಪಲ್ಸರಿ ಬರ್ತದೆ ಎಕ್ಸಾಮ್ನಲ್ಲಿ. ಯಾವುದು ಸರಾಸರಿ ಕಂಡುಹಿಡಿಯುವಂಥದ್ದು ಸಂಖ್ಯಾಶಾಸ್ತ್ರದ ಅಧ್ಯಾಯದಿಂದ. ವರ್ಗಾಂತರ ಕೊಟ್ಟಿರ್ತಾರೆ ಮತ್ತು ಆವೃತ್ತಿ ಕೊಟ್ಟಿರ್ತಾರೆ, ಅದನ್ನು ನೀವೇನು ಮಾಡಬೇಕು, ವರ್ಗಾಂತರ, ಆವೃತ್ತಿ, ಮಧ್ಯಬಿಂದು ಮತ್ತು ಎಫ್ ಐ ಎಕ್ಸ್ ಐಗಳನ್ನು ಬರ್ಕೊಳ್ಳೋದ್ರ ಮುಖಾಂತರ ಇದರ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯಿರಿ, ಭಾಳ ಸುಲಭವಾಗಿದೆ. ನೆಕ್ಸ್ಟ್ ಇನ್ನೊಂದು ಚಾಯ್ಸ್ ಕ್ವಶನ್ ಇರುತ್ತೆ ಇದಕ್ಕೆ, ಅಥವಾ ಕ್ವಶನ್ ಯಾವುದು, ಬಹುಲಕ ಅಥವಾ ರೂಢಿ ಬೆಲೆ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇದು ನೀವು ಸುಲಭವಾಗಿ ಮಾಡೋದು. ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಬಿಡಿಸಿ ಕಂಪಲ್ಸರಿಯಾಗಿ ಮೂರು ಅಂಕಗಳನ್ನು ಪಡ್ಕೊಳ್ರಿ. ಓಕೆ, ಈಗ ನೆಕ್ಸ್ಟ್ ತರ್ಟಿ ಟು ಕ್ವಶನ್ ನೀವು ಅಬ್ಸರ್ವ್ ಮಾಡಿದ್ರೆ A one comma minus five ಮತ್ತು B minus four comma five ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಅಕ್ಷದಿಂದ ಯಾವ ಎಕ್ಸ್ ಅಕ್ಷದಿಂದ ಅಂತ ತಿಳ್ಕೊಳ್ರಿ ಅಥವಾ ವಾಯ್ ಅಕ್ಷ, ಎಕ್ಸ್ ಅಕ್ಷದಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡ್ತದೆ ಎಂಬುದನ್ನು ಕಂಡುಹಿಡಿಯಿರಿ ಹಾಗೂ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಓಕೆ, ಇದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಕೇಳಿದ್ದೀವಿ. ನೆಕ್ಸ್ಟ್ ತರ್ಟಿ ತ್ರೀ ಕ್ವಶನ್ ಇದೆ ವಿದ್ಯಾರ್ಥಿಗಳು, ಇದು ಪ್ರಿಪ್ರೇಟರಿ ಎಕ್ಸಾಮ್ನಲ್ಲಿ ಬಂದಿರುವಂಥ ಕ್ವಶನ್ ಇದೆ, ಮತ್ತೆ ರಿಪೀಟ್ ಮಾಡಿದ್ದೀನಿ ಇಲ್ಲಿ. ಈ ಥರದ ಒಂದು ವೃತ್ತಗಳ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇರ್ತದೆ. ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತದ ಅರ್ಧ ವೃತ್ತದ ಕಂಸದ ಉದ್ದವು ನಲವತ್ನಾಲ್ಕು ಸೆಂಟಿಮೀಟರ್ ಆಗಿದೆ. ಕೋನ ಒ ಪಿ ಕ್ಯೂ ನಲವತ್ತೈದು ಡಿಗ್ರಿ ಆದರೆ ಪಿ ಆರ್ ಕ್ಯೂ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪಿ ಆರ್ ಕ್ಯೂ ವೃತ್ತ ಇದೆಯಲ್ಲ, ಇದು ವೃತ್ತಖಂಡದ ವಿಸ್ತೀರ್ಣವನ್ನು ನೀವು ಕಂಡುಹಿಡಿಬೇಕು. ಈಗ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ ಇದು ಯಾವ ರೀತಿ ಅಂತ. ಈ ಥರದ ಕ್ವಶನ್ಗಳನ್ನು ನೀವೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಅಬ್ಸರ್ವ್ ಮಾಡಿದ್ರೆ ಮೇನು ಮೇನ್ ಐದನೇ ಮೇನ್ ಕ್ವಶನಲ್ಲಿ ಈ ಕೆಳಗಿನ ಪ್ರಶ್ನೆ ಉತ್ತರಿಸಿ ನಾಲ್ಕು ಅಂಕದ ಎಷ್ಟು ನಾಲ್ಕು ಪ್ರಶ್ನೆಗಳು ಇರ್ತವೆ, ಒಟ್ಟು ಹದಿನಾರು ಅಂಕಕ್ಕೆ. ಓಕೆ, ನಿಮಗೆ ಗೊತ್ತಿದೆ ಅದು. ಈಗ ನೋಡಿದ್ರೆ ತರ್ಟಿ ಫೋರ್ ಕ್ವಶನ್, ಈ ಕೆಳಗಿನ ರೇಖಾತ್ಮಕ ಸಮೀಕರಣದ ಜೋಡಿಗೆ ನಕ್ಷೆ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಓಕೆ, ಇದು ಮಾಡ್ತಿರ್ತಾನೆ ನಕ್ಷೆ ವಿಧಾನದಿಂದ ನೋಡಿ ನಾಲ್ಕು ಅಂಕ ಇರ್ತದೆ, ಯಾವುದು ಯಾರು ಇದನ್ನು ತಪ್ಪಿಸ್ಬೇಡ್ರಿ. ನೆಕ್ಸ್ಟು ಇನ್ನೊಂದು ಪ್ರಮೇಯ ಇರ್ತದೆ ತರ್ಟಿ ಫಿಫ್ತ್ನಲ್ಲಿ, ಯಾವುದು ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ, ಆದ್ದರಿಂದ ತ್ರಿಭುಜಗಳು ಸಮರೂಪವಾಗಿರ್ತವೆ ಎಂದು ಸಾಧಿಸಿ ಅಂತ ಅನ್ನುವಂಥ ಪ್ರಶ್ನೆಯೂ ಇರ್ಬೋದು, ಅಥವಾ ತೇಲ್ಸನ ಏನು ಪ್ರಮೇಯ ಇದೆಯಲ್ಲ ಆ ಪ್ರಶ್ನೆ ಆದರೂ ಇರ್ಬೋದು. ಇವೆರಡರಲ್ಲಿ ಯಾವುದಾದ್ರೂ ಕಂಪಲ್ಸರಿ ಒಂದು ಪ್ರಮೇಯ ಇರ್ತದೆ. ಎರಡೂ ಪ್ರಾಕ್ಟೀಸ್ ಮಾಡಿ ಯಾವುದಾದ್ರೂ ಒಂದನ್ನು ಅಲ್ಲಿ ಯಾವ್ದು ಪ್ರಶ್ನೆ ಕೇಳಿರ್ತಾನೆ ನೋಡಿ ಅದನ್ನು ಬರಿಬೇಕು. ನೆಕ್ಸ್ಟು ತರ್ಟಿ ಸಿಕ್ಸ್ ಕ್ವಶನ್ ಇದೆ, ಇದು ಯಾವುದು ತ್ರಿಕೋನಮಿತಿ ಅಧ್ಯಾಯಗಳಿಂದ ಅನ್ವಯಗಳ ಅಧ್ಯಾಯದಿಂದ ನೋಡಿ. ತರ್ಟಿ ಸಿಕ್ಸ್ ಏನಿದೆ, ಟ್ವೆಂಟಿ ಮೀಟರ್ ಎತ್ತರದ ಕಟ್ಟಡವೊಂದರ ಮೇಲೆ ಸ್ಥಾಪಿಸಲಾದ ಪ್ರಸರಣ ಗೋಪುರದ ಮೇಲ್ತುದಿ ಮತ್ತು ಪಾದಗಳನ್ನು ನೆಲದ ಮೇಲಿನ ಒಂದು ಬಿಂದುವಿನಿಂದ ನೋಡಿದಾಗ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಇವೆ. ಹಾಗಾದರೆ ಪ್ರಸರಣ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಕ್ವಶನ್. ಓಕೆ, ನಲವತ್ತೈದು ಡಿಗ್ರಿ ಅರವತ್ತು ಡಿಗ್ರಿಗೆ ಕೋನಗಳು ಕೊಟ್ಟಿದ್ರೆ ಇವುಗಳನ್ನು ಬಳಸ್ಕೊಂಡು ಯಾವ ಭಾವವನ್ನು ಕಂಡುಹಿಡಿಬೇಕಾಗಿದೆ ಅದನ್ನು ಕಂಡುಹಿಡಿದ್ರೆ ಭಾಳ ಸುಲಭವಾಗಿ ನೀವು ಇಲ್ಲಿ ನಾಲ್ಕು ಅಂಕ ಪಡ್ಕೋಬೋದು ವಿದ್ಯಾರ್ಥಿಗಳೇ.
ನೆಕ್ಸ್ಟ್ ಇನ್ನೊಂದು ತರ್ಟಿ ಸೆವೆನ್ ಕ್ವಶನ್, ಇದು ಸಮಾಂತರ ಶ್ರೇಣಿಯಲ್ಲಿರುವಂಥ ಅಪ್ಲೈಡ್ ಕ್ವಶನ್ ಇದೆ ನೋಡಿ. ಕ್ವಶನ್ ನೋಡಿ ಯಾವ ಯಾವ ರೀತಿ ಅಂತ. ಒಂದು ಸಮಾಂತರ ಶ್ರೇಣಿಯಲ್ಲಿ ಎರಡನೇ ಮತ್ತು ನಾಲ್ಕನೇ ಪದಗಳ ಮೊತ್ತ ಐವತ್ನಾಲ್ಕು ಹಾಗೂ ಅದರ ಮೊದಲ ಹನ್ನೊಂದು ಪದಗಳ ಮೊತ್ತ ಆರುನೂರ ತೊಂಬತ್ಮೂರು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಮತ್ತು ಈ ಶ್ರೇಣಿ ಎಷ್ಟನೇ ಪದವು ಅದರ ಐವತ್ನಾಲ್ಕನೇ ಪದಕ್ಕಿಂತ ನೂರ ಮೂವತ್ತೆರಡು ಹೆಚ್ಚಾಗಿರುತ್ತದೆ. ಓಕೆ, ಇದು ಸಮಾಂತರ ಶ್ರೇಣಿ ಪದಗಳಾಗಿ ಅನ್ವ ಕನ್ವರ್ಟ್ ಮಾಡ್ಕೊಂಡು ಇದನ್ನು ಬಿಡಿಸ್ಬೇಕು. ಅದೇ ರೀತಿ ಇನ್ನೊಂದು ಚಾಯ್ಸ್ ಕ್ವಶನ್ ಇಲ್ಲಿ ಕೊಟ್ಟಿದ್ದೀನಿ, ಅಥವಾ ಕ್ವಶನ್ ಇದೆ, ಇದನ್ನು ನೀವು ಓದ್ಕೊಳ್ರಿ. ಇದು ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಏನು ಮಾಡಬೇಕು, ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು ನೋಡಿ. ಓಕೆ, ಈಗ ನೆಕ್ಸ್ಟ್ ಲಾಸ್ಟ್ ಕ್ವಶನ್ ಯಾವುದು? ಐದು ಅಂಕದ ಒಂದು ಪ್ರಶ್ನೆ. ಈ ಐದು ಅಂಕದ ಒಂದು ಪ್ರಶ್ನೆಗಳಲ್ಲಿ ತ್ರಿಕೋನಮಿತಿ ಅನ್ವಯಗಳ ಅಧ್ಯಾಯದಿಂದ ಕೇಳ್ಬೋದು ಅಥವಾ ಮೇಲ್ಮೈ ವಿಸ್ತೀರ್ಣ ಅಧ್ಯಾಯದಿಂದ ಕೇಳ್ಬೋದು, ಇಲ್ಲಾಂದರೆ ಪ್ರಮೇಯನೂ ಸಹ ಕೇಳ್ಬೋದು ನೋಡಿ. ಐದು ಅಂಕದಲ್ಲಿ ಯಾವುದಾದ್ರೂ ಒಂದು ಇರ್ತದೆ, ಕಂಪಲ್ಸರಿಯಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು. ನಾನಿಲ್ಲಿ ನಿಮಗೆ ಅದು ಮೇಲ್ಮೈ ವಿಸ್ತೀರ್ಣಗಳ ಅಧ್ಯಾಯ ಇದೆಯಲ್ಲ, ಅದರಿಂದ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದೀನಿ. ಇಲ್ಲಿ ತರ್ಟಿ ಏಯ್ಟ್ ಕ್ವಶನ್ ನೋಡಿದ್ರೆ, ಒಂದು ಪ್ರಣಾಳವನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಸಿಲಿಂಡರ್ ಮತ್ತು ಅರ್ಧಗೋಳದಿಂದ ಮಾಡಲಾಗಿದೆ. ಅರ್ಧಗೋಳದ ವ್ಯಾಸ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಮತ್ತು ಪ್ರಣಾಳದ ಒಟ್ಟು ಎತ್ತರ ಹದಿನೇಳು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಮತ್ತು ಅರ್ಧಗೋಳಾಕಾರದ ಭಾಗದಲ್ಲಿ ಸಂಪೂರ್ಣವಾಗಿ ತುಂಬಬಹುದಾದ ದ್ರಾವಣದ ಪ್ರಮಾಣವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಓಕೆ, ಈ ರೀತಿ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ, ಇದು ನಿಮಗೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವಿದ್ಯಾರ್ಥಿಗಳು, ಇವುಗಳಿಗೆ ನಾನು ಆನ್ಸರ್ಗಳನ್ನು ಮುಂದಿನ ವೀಡಿಯೋದಲ್ಲಿ ಬೇಕಾದರೆ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.